ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ನೇತ್ರನ ಒಳ್ಳೆಯವ್ರಿಗೆ ಕೊಟ್ಟು ಮದುವೆ ಮಾಡಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಆ, ಆ ಥರ ಆದರೆ ಚೆನ್ನಾಗಿರಲ್ಲ ಅಂತ ನನ್ನ ಅನಿಸಿಕೆ. ಕಿರಣ್ ಜೊತೆ ನನ್ನ ಮದುವೆ ಆಗ್ಬೋದು, ಆದರೆ ಕಿರಣ್ ಅಪ್ಪ ಅಮ್ಮ ಕೊಡೋ ಟಾರ್ಚರ್ಗೆ ನನಗೂ ನೋವಾಗುತ್ತೆ, ಈ ಕಡೆ ನನ್ನ ಅಪ್ಪ ನನ್ನ ತಮ್ಮನಿಗೆ ಇಬ್ಬರಿಗೂ ನೋವಾಗುತ್ತೆ. ಅದರಿಂದ ಕಿರಣನ ಮದುವೆ ಆಗೋದು ಬೇಡ ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ನಮ್ಮ ಸೋದರ ಮಾವನ ಮಗನ ಮದುವೆ ಆದರೆ ನಮ್ಮ ಅಪ್ಪಗೂ ನನ್ನ ತಮ್ಮನಿಗೂ ಒಂದು ಆಶ್ರಯ ಸಿಕ್ಕಂಗಾಗುತ್ತೆ, ಮುಂದೆ ಅವ್ರ ಜೀವನನೂ ಚೆನ್ನಾಗಿರುತ್ತೆ. ಇವಾಗ ಕಿರಣನ ಮದುವೆ ಆದರೆ ನಮ್ಮ ಅಪ್ಪ ನನ್ನ ತಮ್ಮನಿಗೆ ಏನೂ ಸಿಗಲ್ಲ. ಅವರು ಈಗ ಹೆಂಗಿದ್ದಾರೋ ಮುಂದೆನೂ ಅದೇ ಥರನೇ ಜೀವನ ಮಾಡಬೇಕಾಗುತ್ತೆ. ನಮ್ಮಪ್ಪ ನಮ್ಮ ತಮ್ಮ ರಮೇಶ ಇಬ್ಬರೂ ಚೆನ್ನಾಗಿರಬೇಕು. ಅದಕ್ಕೋಸ್ಕರ ನಾನು ಈ ಆಯ್ಕೆ ಮಾಡ್ಕೊಂಡಿದ್ದೀನಿ. ನನಗೂ ಇಷ್ಟನೇ ನಮ್ಮ ಸೋದರ ಮಾವನ ಮದುವೆ ಆಗೋಕ್ಕೆ. ದಯವಿಟ್ಟು ನೀವು ಯಾರೂ ಬೇಜಾರಾಗಬೇಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆ, ಮುಂದಿನ ಆಲೋಚನೆಯಿಂದ ನಾನು ಈ ನಿರ್ಧಾರ ತೊಗೊಂಡಿರೋದು. ಕಿರಣನ ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಸೋದರ ಮಾವನ್ನ ಮದುವೆ ಆದರೆ ನಮ್ಮ ಅಪ್ಪನಿಗೂ ಕೂಲಿ ಮಾಡೋದು ತಪ್ಪುತ್ತೆ, ಮತ್ತು ನನ್ನ ತಮ್ಮನೂ ಚೆನ್ನಾಗಿರ್ತಾನೆ ಅನ್ನೋ ಉದ್ದೇಶದಿಂದ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಇಷ್ಟಪಟ್ಟೆ ನಮ್ಮ ಸೋದರ ಮಾವನ್ನ ಮದುವೆ ಆಗ್ತಾ ಇರೋದು.
ನೇತ್ರಕ ನೇತ್ರಕ, ಎಲ್ಲರಿಗೂ ನಾನು ಹೊಸ ಬಟ್ಟೆ ತೋರ್ಸ್ಕೊಂಡ್ ಬಂದಿದ್ದೀನಿ. ವಾಣಿ ಎಲ್ಲ ಹೇಳಿದ್ರು, ಹ್ಞೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ ಅಂತ.
ನನ್ ಮುದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾನಮ್ಮ ನನ್ನ ಬಂಗಾರಿ.
ಅತ್ತೆ, ಇವಾಗ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನೋಡು.
ನನ್ನ ಬಂಗಾರ ಇದು. ಚೆನ್ನಾಗಿ ಓದಬೇಕು ನನ್ನ ಮಗು, ಒಳ್ಳೆ ಸ್ಕೂಲ್ಗೆ ಹೋಗಬೇಕು, ಒಳ್ಳೆ ಕೆಲಸ ಸಂಪಾದನೆ ಮಾಡಬೇಕು, ಕಾರೊಳಗೆ ಓಡಾಡಬೇಕು, ದೊಡ್ಡ ಮನೆಯೊಳಗಿರಬೇಕು.
ಹ್ಞೂ ಅದೇ, ನಾನು ಅಷ್ಟೇ ದೊಡ್ಡ ಮನೆ ಕಟ್ಟಿಸ್ತೀನಿ, ಅಪ್ಪನ್ನ ಚೆನ್ನಾಗಿ ನೋಡ್ಕೊಂತೀನಿ ನಾನು ನೇತ್ರಕ.
ನಮ್ಮ ಬಂಗಾರ ನೀನು. ಬಾ, ಊಟಕ್ಕೆ ಕೊಡ್ತೀನಿ, ಊಟ ಮಾಡಿ ಬಮ್ಮ.
ಹ್ಞೂ ಸರಿ.
ಮೇಡಮ್ ಅವರೇ, ಮೇಡಮ್ ಅವರೇ.
ಓ ರೇಣುಕಮ್ಮ, ಹೇಳಿ, ಮತ್ತೇನಾದರೂ ತೊಂದರೆ ಆಯ್ತಾ?
ಇಲ್ಲ ಮೇಡಮ್ ಅವರೇ, ಇಲ್ಲ ಇಲ್ಲ.
ಅದು ನಾವು ಕಂಪ್ಲೇಂಟ್ ವಾಪಸ್ ತಗೊಳಕ್ಕೆ ಬಂದಿದ್ರಿ ಮೇಡಮ್ ಅವರೇ. ಯಾಕಮ್ಮ, ಏನಾಯಿತು? ಹಾಂ, ಕೂತ್ಕೊಳ್ಳಿ.
ಪರವಾಗಿಲ್ಲ ಮೇಡಮ್ ಅವರೇ, ಪರವಾಗಿಲ್ಲ.
ಏಕೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದೀರಾ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ? ಹಾಂ, ತೊಂದರೆ ಕೊಡ್ತಾ ಇದ್ರಿ ಹೇಳಿ.
ಇಲ್ಲ ಮೇಡಮ್ ಅವರೇ, ಯಾರೂ ತೊಂದರೆ ಕೊಡ್ತಾ ಇಲ್ಲ ನಮ್ಗೆ.
ಮತ್ತೆ ಯಾಕೆ ಕಂಪ್ಲೇಂಟ್ ವಾಪಸ್ ತಗೊಂತೀರಾ? ನಮ್ಮ ಮಗಳು ಅಲ್ಲಿಗೆ ಹೋಗ್ಬೇಕು, ಅಲ್ಲಿರಬೇಕು. ಹಾಂ, ತವ್ರ ಮನೆ ಶಾಶ್ವತ ಅಲ್ಲಲ್ಲ ಮೇಡಮ್ನವರೇ, ಗಂಡನ ಮನೆ ಶಾಶ್ವತ ತಾನೇ ಒಂದು ಹೆಣ್ಮಗುಗೆ. ಹಾಂ ಹೌದು, ಅದನ್ನು ಅವ್ರ ಅರ್ಥ ತಿಳ್ಕೊಬೇಕಾಗಿತ್ತು ತಾನೇ. ಅವ್ರ ಯಾಕೆ ಮಗುನ ಆ ಥರ ಮಾಡಿದ್ರು, ಕಳ್ತನ ಮಾಡಿದ್ರು? ಹಾಂ,
ಏನೋ ಆಗಿದ್ದು ಆಗೋಯ್ತು ಮೇಡಮ್ ಅವರೇ, ಆಗಿದ್ದು ಆಗೋಯ್ತು. ಏನು ಮಾಡೋದು? ಅದಕ್ಕೆ ಕಂಪ್ಲೇಂಟ್ ವಾಪಸ್ ತಗೊಂತ ಇದ್ರೆ ಆ ಅಮ್ಮನ್ನ ಬಿಟ್ಟು ಕೊಟ್ಬಿಡ್ರಿ ಮೇಡಮ್ ಅವರೇ.
ಎಣ್ಣೆತ್ತವ್ರ ಕತೆ ಎಲ್ಲ ಹೀಗೇನಾ? ಹಾಂ, ಧೈರ್ಯವಾಗಿ ಬರ್ತೀರಾ, ಮತ್ತೆ ಭಯಪಟ್ಟು ಈ ಥರ ಮಾಡ್ತೀರಾ. ನಿಮ್ದೊಂದೇ ಕೇಸಲ್ಲ, ಎಲ್ಲರೂ ಇದೇ ಥರನೇ ಮಾಡ್ತೀರಾ. ಯಾವುದಕ್ಕೂ ಶಿಕ್ಷೆ ಆಗಕ್ಕೆ ಬಿಡಲ್ಲ ನೀವು. ಏನು ಮಾಡೋದು ಮೇಡಮ್ ಅವರೇ, ನಾವು ಬಡವರು, ಕೂಲಿ ಮಾಡಿ ತಿನ್ನೋರು.
ನನ್ನ ಮಗಳು ನಮ್ಮ ಮನೆಗೆ ಇರಲಿ, ಏನು ಅವ್ರ ಮನೆಗೆ ಹೋಗೋದು ಅಂತ ಅನ್ನೋಕ್ಕಾಗಲ್ಲ. ನಾವು ಎಷ್ಟು ದಿನ ಇರ್ತೀರಿ ಅವಳ ಕಾಸ್ರೆ? ಹಾಂ, ಯಾವತ್ತಿದ್ರು ಅವಳು ಅವಳ ಮನೆಗೆ ಹೋಗ್ಬೇಕಲ್ಲ. ಎಲ್ಲ ಒಂದತ್ರ ಹೆಣ್ಮಕ್ಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ನನಗೆ ಗೊತ್ತಿತ್ತು ಈ ಕೇಸ್ ಹೀಗೆ ಆಗುತ್ತೆ ಅಂತ.
ಏನು ಮಾಡೋಕ್ಕಾಗಲ್ಲ ಮೇಡಮ್ರವರೇ.
ನಾಸಿರ್, ಆ ಬಂಗಾರಮ್ಮನ ಕರ್ಕೊಂಬನ್ನಿ. ಹಾಂ ಸರಿ ಮೇಡಮ್. ಬಂಗಾರಮ್ಮ ಬಾಮ್ಮ. ಯಾಕೆ ಸಾರು? ಬಾಮ್ಮ, ನಿಮ್ಮ ಕಡೆಯವ್ರು ಬಂದಿದ್ದಾರೆ. ಲೇ ಗಂಗಾ, ಬಿಗ್ರೆ ಏನೋ ಆಗಿದ್ದಾಗೋಯ್ತು, ನನ್ನನ್ನು ಕ್ಷಮಿಸ್ಬಿಡ್ರಿ ಬಿಗ್ರೆ. ಏನಮ್ಮ ಆಗಿದ್ದಾಗೋಗಿತ್ತು ನಿನ್ನ ತಲಕಾಯಿ? ಏನು ಆಗಿದ್ದಾಗೋಗಿತ್ತು? ಹಾಂ, ನಮ್ಮ ಅತ್ತೆ ನಮ್ಮ ಮಾವನಾಗಷ್ಟಲ್ಲಿ ಸುಮ್ಮನೆ ಆದ್ರು, ಇನ್ಯಾರನ್ನ ಆಗಿದ್ದಿದ್ರೆ ನೋಡಿ ಸಾಯೋವರೆಗೂ ಜೈಲಾಗೆ ಇರಬೇಕಾಗಿತ್ತು, ಹಂಗೆ ಮಾಡ್ತಾಯಿದ್ರು. ಇಲ್ಲೇ ತಪ್ಪ ಹೋದ್ಲೆ, ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು. ನೋಡಿ ರುಕ್ಮಿಣಿ ಅಮ್ಮ, ನಿಮ್ಮ ಯಜಮಾನ್ರು ನೀವು ಹೋಗಿ ಅಲ್ಲೊಂದು ಸೈನ್ ಮಾಡಿ. ಸರಿ ಮೇಡಮ್ನವರೇ. ನಾಸಿರ್, ಇವ್ರು ಕಂಪ್ಲೇಂಟ್ ವಾಪಸ್ ತಗೊಂತಾ ಇದ್ದಾರೆ, ಸಿಗ್ನೇಚರ್ ಮಾಡಿಸ್ಕೊಳ್ಳಿ. ಹಾಂ ಸರಿ ಮೇಡಮ್. ಇಷ್ಟೆಲ್ಲ ಆಗಿದ್ರು ನಿಮ್ಗೆ ಬುದ್ಧಿ ಬಂದಿಲ್ಲ ಅಂತಂದ್ರೆ ಮತ್ತೆ ತಗೊಂಬಂದು ಒಳಗಾಗ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು ನೀವು ಇನ್ಮೇಲೆ, ಈ ಥರ ಕಿತಾಪತಿ ಎಲ್ಲ ಮಾಡಬಾರ್ದು. ಅಯ್ಯೋ ಭಗವಂತ, ನನ್ನ ಪ್ರಾಣ ಹೋದ್ರು ಇಂಥ ಕೆಲಸ ಮಾಡಲ್ಲ ಮೇಡಮು, ಮಾಡಲ್ಲ, ಸಾಕಾಗ್ಬಿಟ್ಟದೆ. ಹ್ಞೂ, ಹುಟ್ಟಿ ಬಂದಿದ್ದೀನಿ, ಸತ್ತು ಹುಟ್ಟಿ ಬಂದಿದ್ದೀನಿ, ಇಂಥ ಕೆಲಸ ಮಾತ್ರ ನಾನು ಮಾಡಲ್ಲ ಮೇಡಮು, ನಾನು ಮಾಡಲ್ಲ. ನಮ್ಮ ವಂಶದಾಗೆ ಯಾರೂ ಜೈಲ್ಗೆ ಹೋಗಿರಲಿಲ್ಲ, ನಾನು ಬಂದ್ಬಿಟ್ಟೆ. ಇದೆಲ್ಲ ಮುಂಚೆನೇ ಇರಬೇಕಾಗಿತ್ತಮ್ಮ ನಿಂಗೆ. ಅಯ್ಯೋ, ನಮ್ಮ ಕಾಲದಾಗ ಪೊಲೀಸರು ನಿನ್ನಂಗೆ ಇರಿಲ್ಲ ಮೇಡಮು. ಹ್ಞೂ, ನಿನ್ನಂಗಿರಿಲ್ಲ. ನಮ್ಮೂರಾಗ ಏನೇ ಕಳ್ತನ ಆದ್ರೂ ಯಾರು ಏನು ಕಂಪ್ಲೇಂಟ್ ಕೊಡ್ತಾ ಇರಲಿಲ್ಲ. ಎಲ್ಲ ಇವರು ಹಂಗೆ ಅನ್ಕೊಂಡಿದ್ನೆ, ಹ್ಞೂ, ಹಿಂಗಾಗೋಯ್ತು. ನೀನು ಬೇರೆ ಬಲೆ ಜೋರ್ಗೆ ಇದೆಯಾ? ಹಾಂ, ಜೋರಾಗಿಲ್ಲ ಅಂತಂದ್ರೆ ನಿಮ್ಮಂಥವ್ರು ನನ್ನನ್ನು ಮೇಯಿಸ್ಬಿಡ್ತಾರೆ ಅಷ್ಟೇ. ಇರಲಿ ಮೇಡಮ್ಮ, ಇರಲಿ ಇರಲಿ. ಒಂದು ಉಪಾಯ ಅದೇ ನನ್ನ ಹತ್ರ ಎರಡು ಏಟ್ ಹಾಕಿದ್ಯಾ ನೀನು, ಅದನ್ನು ತೀರ್ಸ್ಕೊಂತೀನಿ. ಓ, ಮತ್ತೆ ಒಳಗಡೆ ಹಾಕ್ಬೇಕಾ? ಬೇಡ ಬಿಡು ಮೇಡಮ್ಮ. ಹ್ಞೂ, ಬೇಡ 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 ಬಿಗ್ರೆ. ಹ್ಞೂ, ನಂಗ ಹ್ಞೂ ಭಿಕ್ಷೆ ಹಾಕ್ಬಿಟ್ರಿ ನೀವು. ಹ್ಞೂ, ಪ್ರಾಣ ಭಿಕ್ಷೆ ಹಾಕ್ಬಿಟ್ರಿ. ಇನ್ನು ಯಾರು ಸುದ್ದಿ ಬೇಡ, ಯಾರು ಪಸ್ತಾಪ ಬೇಡ, ನನ್ನ ಪಾಡಕ್ಕೆ ನಾನು ಇದ್ಬಿಡ್ತೀನಿ.
ಏನೋ ಮಾಡಮ್ಮ, ಏನೋ ಮಾಡು.
ಅಮ್ಮ ಬಾರೆ ಗೀತಿ, ನಾವು ಅತ್ತಿಗೆ ಅವ್ರ ಮನೆಗೆ ಹೋಗಿದ್ರೆ ಅತ್ತೆ ಮಾವನ ಇಲ್ಲಿಗೆ ಬಂದವ್ರಂದ್ರೆ ಅದಕ್ಕೆ ಇಲ್ಲಿಗೆ ಬಂದ್ರಮ್ಮ. ಹ್ಞೂ ಬಂದವ್ರಮ್ಮ, ಬಂದವ್ರೆ. ನಡೀರಿ ಹೋಗೋಣ. ಮಾವು ಊರಿಗೆ ಬರ್ತೀಯ, ಮಗಳ ಮನೆಗೆ ಹೋಗ್ತೀಯಾ? ಏಟಾ ಒಂದು ಹೇಳ್ಬೇಕು ನೀನು. ನಾನು ನನ್ನ ಮಗಳ ಮನೆಗೆ ಹೋಗ್ತೀನಪ್ಪ. ಹ್ಞೂ, ಯಾವಾಗ ಹಬ್ಬ ಹರಿದಿನಗಳಾಗ ನಿಮ್ಮ ಮನೆಗೆ ಬರ್ತೀನಿ. ಓ ಹಂಗೇನೋ, ಮಗಳ ಮನೆಗೆ ಎದ್ದು ಬಿಡ್ತೇನೋ? ನನ್ನ ಮಗಳ ಮನೆಗೆ ಇರ್ತೀನಪ್ಪ, ನಿಮ್ಮ ಸವಾಸ ನನಗೆ ಬೇಡ. ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ಮೇಡಮ್ಮ, ಓದ್ತೀನಿ ಮೇಡಮ್ಮ, ದೇವ್ರು ಒಳ್ಳೇದು ಮಾಡಲಿ, ಹೋಗು. ಲೇ ಬಾರೆ, ಎಲ್ಲ ನಿಮ್ಮ ಯಜಮಾನು ಅಲ್ಲ ಆಚೆ ಅವನಮ್ಮ. ಈಗ್ರೆ ಸರಿ ಆಯಿತು ಮವ, ಹೊಟ್ಟೆನಾ?
ಹ್ಞೂ ಸರಿಪ್ಪ.
ಮೇಡಮ್ನವರೇ, ನಾವು ಓದ್ತೀರಿ. ಹಾಂ ಸರಿ. ಏನು ಜನನೋ ಏನೋ ಕಂಪ್ಲೇಂಟ್ ಕೊಡ್ತಾರೆ, ಮತ್ತೆ ವಾಪಸ್ ತಗೊಂತಾರೆ. ಎಣ್ಣೆತ್ತಿರೋ ಕತೆ ಎಲ್ಲ ಇಷ್ಟೇ, ಏನು ಮಾಡೋಕ್ಕಾಗಲ್ಲ. ಹಲೋ ಮೇಡಮ್. ಹಾಂ ಎಸ್ ಹೇಳಿ ಮೇಡಮ್, ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು. ಏನು ವಿಷಯ, ಏನು ಪ್ರಾಬ್ಲಮ್ ಆಗಿದೆ ಮೇಡಮ್? ನಮ್ಮ ಅಳಿಯ ಮೇಲೆ, ಅಂದರೆ ನನ್ನ ಮಗಳ ಗಂಡನ ಮೇಲೆ ಮತ್ತು ಅವರಮ್ಮ ಮೇಲೆ. ಓ ಹೌದಾ? ರೀಸನ್ ಏನು, ಕಾರಣ ಏನು? ನನ್ನ ಅಳಿಯ ಬೇರೆ ಮದುವೆ ಆಗ್ತಾ ಇದ್ದಾನೆ ಮೇಡಮ್. ನಿಮ್ಮ ಮಗಳನ್ನ ಕರ್ಕೊಂಬರ್ಬೇಕಿತ್ತು, ಅವ್ರ ಕೈಲಿಂದ ಕಂಪ್ಲೇಂಟ್ ಕೊಟ್ಟಿದ್ರೆ ಇನ್ನೂ ಸ್ಟ್ರಾಂಗ್ ಆಗ್ತಾ ಇತ್ತು ಕಂಪ್ಲೇಂಟು. ಇಲ್ಲ ಮೇಡಮ್, ಅವಳೀಗ ಇಲ್ಲಿಲ್ಲ. ಇಲ್ಲಿಲ್ಲ ಅಂದರೆ ಔಟ್ ಆಫ್ ಅಲ್ಲಿ ಏನಾದರೂ ಇದ್ದಾರಾ? ನೋ ನೋ ನೋ, ಅವಳು ಬದುಕಿಲ್ಲ, ಸತ್ತೋಗಿದ್ದಾಳೆ. ಓ ಹೌದಾ? ಅವ್ರ ತಾಯಿ, ನಮ್ಮ ಅಳಿಯ ಅವ್ರ ತಾಯಿ ಮಗನಿಗೆ ಮದುವೆ ಮಾಡ್ತಾ ಇದ್ದಾರೆ ಮೇಡಮ್. ನೀವು ಹೇಗಾದರೂ ಮಾಡಿ ಅದನ್ನು ಸ್ಟಾಪ್ ಮಾಡಬೇಕು. ನನ್ನ ಮಗಳಿಗೆ ಒಂದು ಬೇಬಿ ಇದೆ, ಅವಳಿಗೂ ಅನ್ಯಾಯ ಆಗುತ್ತೆ. ಅಲ್ಲಮ್ಮ, ನೀವು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಲ್ಲ.
ಅಲ್ಲ, ನೀವು ಕಂಪ್ಲೇಂಟ್ ಕೊಡೋಕ್ಕೆ ಬಂದಿದ್ದೀರಲ್ವಾ, ಅದಕ್ಕೊಂದು ಅರ್ಥ ಆದರೂ ಇರಬೇಕಲ್ವಮ್ಮ. ಈಗ ಕಂಪ್ಲೇಂಟು ನಾನು ತೊಗೊತೀನಿ ಸರಿ, ಅದಕ್ಕೊಂದು ಅರ್ಥ ಇರಬೇಕಲ್ವಾ? ನಿಮ್ಮ ಮಗಳಿಗಿದ್ದು ಅವರೇನಾದರೂ ಬೇರೆ ಮದುವೆ ಆಗಿದ್ದರೆ ನಾವು ಬಂದು ಅಲ್ಲಿ ಗಲಾಟೆ ಮಾಡಿ ಮದುವೆ ನಿಲ್ಲಿಸ್ಬೋದು. ಬಟ್ ಈಗ ನಿಮ್ಮ ಮಗಳೇ ಇಲ್ವಲ್ಲ, ಡೆತ್ ಆಗಿದ್ದಾರಲ್ವಾ, ಅವ್ರಿಗೂ ಒಂದು ಆಸರೆ ಬೇಕಲ್ವಾ? ಬೇಡ ಮೇಡಮ್, ನನ್ನ ಮಗಳಿಗೆ ಮಾತ್ರ ಅವ್ರ ಗಂಡ ಆಗಿರಬೇಕು, ಬೇರೆಯವ್ರಿಗೆಲ್ಲ ಗಂಡ ಆಗೋದು ನನಗಿಷ್ಟ ಇಲ್ಲ. ಅದರಲ್ಲೂ ನಮ್ಮ ಬೇಬಿ ಇದ್ದಾಳಲ್ಲ, ಅವಳಿಗೆ ತುಂಬ ಅನ್ಯಾಯ ಆಗುತ್ತೆ. ಈಗ ಮಗು ಯಾರ ಹತ್ರ ಇದೆ? ಮಗು ಇಷ್ಟು ದಿನ ನನ್ನ ಹತ್ರ ಇತ್ತು, ಈಗ ನಾನು ಒಂದು ಸ್ವಲ್ಪ ಹೊರಗಡೆ ಹೋಗ್ತಿದ್ದೀನಿ, ಹಾಗಾಗಿ ಅವ್ರ ಹತ್ರ ಬಿಡ್ತೀನಿ ಮಗುನ. ಅವ್ರೇನಾದರೂ ನೋಡ್ಕೊಳ್ಳಲ್ಲ ಅಂತ ಗಲಾಟೆ ಮಾಡ್ತಿದ್ದಾರಾ? ಇಲ್ಲ ಇಲ್ಲ, ಆ ಥರನೇ ಏನಿಲ್ಲ. ಬೇಬಿನ ಕಂಡ್ರೆ ತುಂಬಾ ಇಷ್ಟ ಅವ್ರಿಗೆ, ಅವ್ರು ನೋಡ್ಕೊಂತಾರೆ. ಮತ್ತೆ ಇನ್ಯಾವ ಕಾರಣಕ್ಕೆ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಾ? ಅವ್ರು ಇನ್ನೊಂದು ಮದುವೆ ಆಗ್ತಿದಾರಾ, ಅದಕ್ಕೆ ಅದನ್ನು ತಡಿಬೇಕು ಅಂತ? ಇಲ್ಲ ಇಲ್ಲ, ಖಂಡಿತ ಇದು ನಾನು ಕಂಪ್ಲೇಂಟ್ ತೊಗೊಳ್ಳಲ್ಲ. ಯಾಕಂತಂದರೆ ಅವ್ರು ಏನಾದರೂ ಮಗುನ ನೋಡ್ಕೊಳ್ಳಲ್ಲ ಆಗಲ್ಲ ಅಂತ ಹೇಳಿದ್ರೆ ಅದೊಂದು ಕಂಪ್ಲೇಂಟು ತೊಗೊಂಬೋದಿತ್ತು. ನಿಮ್ಮ ಮಗಳು ಈಗ ಇಲ್ಲ, ಅವರು ಸತ್ತೋಗಿದ್ದಾರೆ, ಹಂಗಾಗಿ ಅವ್ರು ಇನ್ನೊಂದು ಮದುವೆ ಆಗೋದ್ರಲ್ಲಿ ತಪ್ಪೇನಿಲ್ವಲ್ಲ? ಮೇಡಮ್, ನಾನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ, ನೀವು ತೊಗೊಬೇಕು ಸುಮ್ಮನೆ ಅಷ್ಟೇ. ನೀವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀರಾ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಮಗೆ ಬೇರೆ ಇನ್ನೂ ಬೇರೆ ಕೇಸಸ್ ಇದ್ದಾವೆ, ಅವನು ಹ್ಯಾಂಡಲ್ ಮಾಡೋಕ್ಕೆ ನಮ್ಗೆ ಟೈಮ್ ಸಾಕಾಗ್ತಾ ಇಲ್ಲ. ಈ ಥರ ಕಂಪ್ಲೇಂಟ್ ತೊಗೊಂಡು ನಾನೇನು ಮಾಡಲಿ? ಹಾಂ, ನಾನೇನಮ್ಮ ಮಾಡಲಿ? ಏನಾದರೂ ರೀಸನ್ ಇದ್ದರೆ ತೊಗೊಂಡು ಅದನ್ನು ಸಾಲ್ವ್ ಮಾಡ್ಬೋದು, ಇಲ್ಲಿ ರೀಸನ್ನೇ ಇಲ್ವಲ್ಲ. ಹಾಂ, ಮಗುಗೆ ಎಷ್ಟು ವರ್ಷ ಇವಾಗ? ಅವಳಿಗೀಗ ಫೋರ್ ಇಯರ್ಸ್. ನಿಮ್ಮ ಅಳಿಯನು ಮತ್ತು ಅವ್ರ ತಾಯಿ ಮಗುನ ನೋಡ್ಕೊಂತೀರಿ ಅಂತ ಹೇಳ್ತಾ ಇದ್ದಾರಲ್ವಾ? ಹಾಂ, ನಿಮ್ಮ ಅಳಿಯ ಮದುವೆ ಆಗ್ತದೆ ಅಂದರೆ ಅವ್ರಿಗೂ ಆಸೆ ಇರುತ್ತೆ, ಆಕಾಂಕ್ಷೆಗಳಿರುತ್ತೆ. ನಿಮ್ಮ ಮಗಳಿಗೇನೋ ಆಯುಷ್ ಮುಗ್ದಿತ್ತೇನೋ, ಅವರು ಹೋದ್ರು, ಅವ್ರ ಬಗ್ಗೆನೂ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ? ಅವ್ರಿಗೂ ಆಸೆ ಇರುತ್ತಲ್ವಾ? ಹಾಂ, ನೀವೆಲ್ಲ ಅರ್ಥ ಮಾಡ್ಕೊಬೇಕಮ್ಮ, ಅರ್ಥ ಮಾಡ್ಕೊಬೇಕು. ನೀವು ಇಷ್ಟು ಏಜ್ ಆಗಿನೇ ಇಷ್ಟು ಸ್ಟೈಲಿಶ್ ಆಗಿದ್ದೀರಾ, ಅವ್ರಿಗಿನ್ನೂ ಚಿಕ್ಕ ವಯಸ್ಸಿರ್ಬೋದು, ಅವ್ರಿಗೂ ಆಸೆ ಆಕಾಂಕ್ಷೆ ಇರುತ್ತಲ್ವಾ? ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು, ಈ ಥರ ವಿರೋಧ ಮಾಡಬಾರ್ದು. ಕಮಿಷನರ್ ಹತ್ರ ಕಂಪ್ಲೇಂಟ್ ಕೊಡ್ತೀನಿ. Okay, it's okay, no problem, ಹೋಗಿ ಕೊಡೋಗಿ, ಏನು ತೊಂದರೆ ಇಲ್ಲ. ನನಗೆ ಗೊತ್ತಿರೋ ವಿಷಯ ನಿಮ್ಮ ಹತ್ರ ಹೇಳಿದ್ದೀನಿ, ನೀವು ಆಗು ಹೋಗಿ ಕೊಡ್ತೀನಿ ಅಂತಂದರೆ ಹೋಗಿ ಕೊಡಿ. ನಾನು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀನಿ, ನೀವು ತೊಗೊತಾ ಇಲ್ವಲ್ಲ? ಹಾಂ, ನಾನು ಹೇಳ್ತಾ ಇರೋದು ನನ್ನ ಅಳಿಯನಿಗೆ ಮದುವೆ ನಿಲ್ಲಿಸಿ, ನನ್ನ ಅಳಿಯ ಬೇರೆ ಮದುವೆ ಆಗೋದು ನನಗಿಷ್ಟ ಇಲ್ಲ, ನನ್ನ ಮಗಳು ಮಾತ್ರ ಅವ್ನಿಗೆ ಹೆಂಡತಿ ಆಗಿರಬೇಕು ಅಂತ. ನೋಡಿಮ್ಮ, ಇವಾಗ ನನಗೆ ಕೆಲಸ ಇದೆ ಆಯಿತಾ, ನೋಡೋಣ, ಆಲೋಚನೆ ಮಾಡಿ. ಇನ್ನು ಒಂದು ತ್ರೀ ಫೋರ್ ಡೇಸು ಬಿಟ್ಟು ಬನ್ನಿ, ಇದ್ರ ಬಗ್ಗೆ ಆಲೋಚನೆ ಮಾಡ್ತೀನಿ ನಾನು. ನಾನು ಔಟ್ ಆಫ್ ಹೋಗ್ತಿದ್ದೀನಿ ಮೇಡಮ್, ಈ ಕಂಪ್ಲೇಂಟ್ ತೊಗೊಳ್ಳಿ, ನಾನು ಹೋಗಿ ಬರೋಸಲ್ಲ. ಅವ್ರ ಮದುವೆ ಆದರೆ ಮದುವೆ ಆದರೆ ಆಮೇಲೆ ಮುಂದಿನ ವಿಷಯ ನೋಡೋಣ ಬಿಡಿ. ನಾನು ಕಮಿಷನರ್ ಹತ್ರನೇ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ಮೇಡಮ್. ಅಲ್ಲ ಮೇಡಮ್, ನೀವು ಬೇಜಾರು ಮಾಡ್ಕೊಂಬಿಡಿ, ನಾಸೀರ್ ಏನಪ್ಪ ಈ ಥರ ಮಾತಾಡ್ತಾನೆ ನನ್ನ ಎದುರುಗಡೆ ಅಂತ. ಇಲ್ಲ ಹೇಳಿ ನಸೀರ್, ಯಾಕೆ ನಸೀರ್? ಅಲ್ಲ ಮೇಡಮ್, ಇವ್ರ ಮಗಳೇನೋ ಸತ್ತೋದು, ಮಗು ನಾಲ್ಕು ವರ್ಷದ ಮಗು ಅಂತಂದರೆ ಆ ಅಪ್ಪಗೆ ಇನ್ನೂ ಚಿಕ್ಕ ವಯಸ್ಸೇ ಇರುತ್ತೆ, ಅವ್ರಿಗೇನು ಆಸೆ ಆಕಾಂಕ್ಷೆಗಳೇನು ಇರಲ್ವಾ ಮೇಡಮ್? ಅವ್ರಿಗೇನು ರಕ್ತ ಇರಲ್ವಾ, ಮಾಂಸ ಇರಲ್ವಾ? ಹಾಂ, ಇವ್ರಿಗೆ ಇಷ್ಟು ವಯಸ್ಸಾಗಿದೆ ಏನು ಗೊತ್ತಾಗಲ್ವಾ? ಯಾರ ಜೊತೆನೇ ನಮ್ಮ ಅಳಿಯ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡೋದು ಬಿಟ್ಬಿಟ್ಟು ಈ ಥರ ವಿರೋಧ ಮಾಡ್ತಾರಲ್ಲ, ಇಂಥವ್ರನ್ನೆಲ್ಲ ಏನು ಮೇಡಮ್ ಮಾಡೋದು? ಇಂಥವರೆಲ್ಲ ಸಮಾಜಕ್ಕೆ ಒಂಥರ ಕಳಂಕ ಇದ್ದಾಗೆ. ಹಾಂ, ನನ್ನ ಮಗಳಿಗೆ ಮಾತ್ರ ಗಂಡ ಆಗಿರಬೇಕು ಅಂತಂದರೆ ಅದು ಹೇಗೆ ಸಾಧ್ಯ? ಇವ್ರ ಮಗಳು ಬದುಕಿದ್ರೆ, ಅವ್ರ ಮದುವೆ ಆಗಿದ್ರೆ ಅದು ತಪ್ಪು, ಇವ್ರ ಮಗಳು ಇಲ್ವಲ್ಲ. ನೋಡಿ ಅಯ್ಯಮ್ಮ ಹೇಗೆ ಹೇಳ್ತಾ ಇದ್ದಾರೆ. ಹಾಂ, ಅಯ್ಯೋ ಏನು ಜನ ಇರ್ತಾರೆ ನಾಸೀರ್. ಹೋಗಿ ಕೊಡ್ಲಿ ಬಿಡಿ, ಕಮಿಷನರ್ ಹತ್ರ ನಾನೇ ಮಾತಾಡ್ತೀನಿ, ಸರ್ ಹತ್ರ ನಾನೇ ಮಾತಾಡ್ತೀನಿ, ನನಗೇನಾದರೂ ಕರೆದ್ರೆ ನಾನೇ ಹೇಳ್ತೀನಿ. ಮುಂದುವರಿಯುವುದು.